ಮೈಸೂರು ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಸ್ಥಳೀಯ ಸಂಸ್ಥೆಗಳ ಚುನಾವಣಾ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ಏರ್ಪಡಿಸಲಾಯಿತು. ಇನ್ನು ಪೂರ್ವಭಾವಿ ಸಭೆಯಲ್ಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿರವರು ಹಾಗೂ ಸಾರಾ ಮಹೇಶ್ರವರು, ಶಾಸಕರಾದಂಥ ಜಿ ಟಿ ಹರೀಶ್ ದೇವೇಗೌಡರವರು ಹಾಗೂ ಇನ್ನಿತರ ಆ, ಮುಖಂಡರುಗಳ ಸ- ನೇತೃತ್ವದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಯಿತು.
ಸ್ಪಷ್ಟವಾಗಿ ಹೇಳಿದ್ದಾರೆ. ಅದು ಇತಿಹಾಸನೂ ಸಹ ನಿಮಗೆ ಗೊತ್ತಿದೆ. ಸುಮಾರು ಸಂದರ್ಭದಲ್ಲಿ ಒಂದು ಎರಡು ಸೀಟ್ ಇದ್ದಂಥದ್ದು ಮತ್ತೆ ನೆಕ್ಸ್ಟ್ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬಂದೈತೆ. ಹಂಗಾಗಿ ಅದೇ ಅದ್ರ ವಿಚಾರದಲ್ಲಿ ದೃಢೀಗೆಡಂಗಿಲ್ಲ. ಜನತಾದಳ ಪಕ್ಷ ಭಾಳ ಸದೃಢವಾಗಿ, ಗಟ್ಟಿಯಾಗಿ, ಎಲ್ಲ ಕಾರ್ಯಕರ್ತರ ಒಂದು ಶಕ್ತಿ ಆ ಪಕ್ಷಕ್ಕಿದೆ. ಹಂಗಾಗಿ ಅದ್ರ ಬಗ್ಗೆ ಎರಡು ಮಾತಾಡೋಂಗಿಲ್ಲ. ಜನತಾದಳ ಶಕ್ತಿಯುತವಾಗಿದೆ, ಮಾತಿಲ್ಲ ಮತ್ತು ಯಾವುದೇ ಸಂಶಯನೂ ಇಲ್ಲ. ಇವತ್ತೇನು ಮೈತ್ರಿ ಪಕ್ಷ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಂದು ಸಮನ್ವಯದಿಂದ ಇವತ್ತು ನಮ್ಮ ಏನು ನಮ್ಮ ಮೈಸೂರು ಜಿಲ್ಲೆಯಲ್ಲಿ ನಾವು ಖಂಡಿತ ಅಧಿಕಾರ ಹಿಡಿತೀವಿ ಅಂತ ಭರವಸೆ ಕೊಡ್ತೀನಿ.
Incoming call from Nagesh D C Fashion Show Organizer, Mysore, identified by Truecaller.
ಎಲ್ಲೋ ಒಂದ್ ಕಡೆ ಇಬ್ಬರಲ್ಲಿ ಯಾರಿಗಾರು ticket ಕೊಟ್ಟರು ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ ಅಂತ ಏನಾದ್ರು ಸುತ್ತ
ಖಂಡಿತ ಅದರಲ್ಲೇನಿಲ್ಲ, ಎರಡು ಮಾತಿಲ್ಲ. ನಾವು ಇವತ್ತು ಕುಮಾರಣ್ಣ ಎರಡು ಸೀಟು ನಮ್ಮಲ್ಲಿ ಇಡೀ ರಾಜ್ಯದಲ್ಲಿ ಇಬ್ಬರು ಎಂ ಪಿ ಆಗಿದ್ರು ಸಹ ಜನತಾದಳದ ಕೊಡುಗೆನ ಗಮನದಲ್ಲಿಟ್ಕೊಂಡು ಇವತ್ತು ಕೇಂದ್ರದ ಮಂತ್ರಿ ಮಾಡಿದ್ದಾರೆ. ಹಂಗಾಗಿ ಈ ಒಂದು ಮೈತ್ರಿ ಯಶಸ್ವಿಯಾಗಿದೆ. ಹಂಗಾಗಿ ಇದರಲ್ಲಿ ಯಾವುದೇ ಥರ ಭಿನ್ನಾಭಿಪ್ರಾಯ ಇರಲ್ಲ. ಯಾವುದೇ ಪಕ್ಷಕ್ಕೆ ಕೊಟ್ಟರು ಅದರಲ್ಲಿ ನಾವು ಒಮ್ಮತದಿಂದ.
ನಿಮ್ಮ ಕ್ಷೇತ್ರ ಬಿಳಿಕೆರೆ.
ಈ ಈಗ ನಮ್ಮ ಹುಣಸೂರು ತಾಲೂಕೊಂದು ನೀವು ನೋಡಿದಿರಿ, ಇಷ್ಟು ವರ್ಷಗಳ ಕಾಲ ಏನು ಎಂ ಪಿ ಚುನಾವಣೆ ನಡೀತಾ ಇತ್ತು.
ಬಿಳಿಕೆರೆ.
ಅದರಲ್ಲಿ ಈ ಸಲ ನಮಗೆ ಪ್ರಥಮ ಬಾರಿಗೆ ನಮ್ಮ ಬಿ ಜೆ ಪಿ ಅಭ್ಯರ್ಥಿ ಯದುವೀರ್ ಒಡೆಯರಿಗೆ ಬಹುಮತ ಸಿಕ್ಕಿದೆ, ಲೀಡ್ ಸಿಕ್ಕೈತೆ ನಮ್ಮ ಹುಣಸೂರು ಕ್ಷೇತ್ರ. ಹಿಂದೆ ಕಳೆದಂಥ ಚು ಎರಡು ಮೂರು ಚುನಾವಣೆಗಳನ್ನು ಗಮನಿಸಿದಾಗ ನಿಮಗೆ ಕಾಂಗ್ರೆಸ್ ಅಭ್ಯರ್ಥಿಗೆ ಹೆಚ್ಚಿನ ಮತ ಇರ್ತಿತ್ತು. ಈ ಸಲ ಅದನ್ನು ಬ್ರೇಕ್ ಮಾಡಿ ನಿಮಗೆ ಹೆಚ್ಚಿನ ಮತನ ನಮ್ಮ ಎಂ ಪಿ ಚುನಾವಣೆಯಲ್ಲಿ ನೀಡಿದ್ದಾರೆ. ಅದರ ಅರ್ಥ ಕಾಂಗ್ ಜನತಾದಳ ಭಾಳ ಗಟ್ಟಿಯಾಗಿದೆ, ಸದೃಢವಾಗಿದೆ, ಅದರಲ್ಲೇನು ಎರಡು ಮಾತಿಲ್ಲ ಅಂತ
ಎಲ್ಲೋ ಒಂದ್ ಕಡೆ ಹಳೆ ಮೈಸೂರು
ಎಲ್ಲನೂ ಬಂದಿದೆ. ಅಧಿಕಾರಕ್ಕೆ ಯಾವ ರೀತಿ ಕಾಂಗ್ರೆಸ್ ಬಂತು ಅಂತ ನಿಮ್ಗೆ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಏನು ಒಂದು ಐದು ಗ್ಯಾರಂಟಿಗಳ ಆಮಿಷನ ಒಡ್ಡಿ ಜನಗಳನ್ನ ದಾರಿ ತಪ್ಪಿಸೋಂಥ ಕೆಲಸ ಮಾಡಿ ಅಧಿಕಾರಕ್ಕೆ ಬಂದಿದ್ದಾರೆ. ಅದರಿಂದ ಜನ ಈಗ ಆಲ್ರೆಡಿ ಬೇಸತ್ತು ಹೋಗಿದ್ದಾರೆ. ಯಾವುದೇ ಅಭಿವೃದ್ಧಿ ಕೆಲಸಗಳನ್ನು ಮಾಡೋಕ್ಕಾಗ್ತಾ ಇಲ್ಲ. ಮತ್ತು ಇದು ದಿನೇ ದಿನೇ ಅದನ್ನು ಸಾಮಾನ್ಯ ಜನಕ್ಕೂ ಅರಿವಾಗ್ತಿದೆ. ಇದರಿಂದ ನಮ್ಮ ದೇಶ, ನಮ್ಮ ರಾಜ್ಯಕ್ಕಾಗಲಿ ದೇಶಕ್ಕಾಗಲಿ ಒಳ್ಳೆಯದಾಗಲ್ಲ. ಈ ಉಚಿತ ಯೋಜನೆಗಳಿಂದ ಯಾವುದೇ ಪ್ರಯೋಜನ ಇಲ್ಲ ಅಂತ ಮನ್ಗಂಡು ಅದನ್ನು ಮುಂದಿನ ದಿನಗಳಲ್ಲಿ ಅದಕ್ಕೆ ತಕ್ಕ ಪಾಠನ ಕಲಿಸ್ತಾರೆ.
ಕಾಂಗ್ರೆಸ್ ಕಾಂಗ್ರೆಸ್ ಸರ್ಕಾರ ಗೆದ್ದ ಮೇಲೆ.
ಗೊತ್ತಲ್ಲ, ಒಂದು ಗುಂಡಿ ಮುಚ್ಚೋಕ್ಕಾಗ್ತಿಲ್ಲ, ಹೊಸ ಯೋಜನೆಗಳು ಯಾವುದೂ ಇಲ್ಲ, ಹಳೆ ರಿಪೇರಿ ಮಾಡೋಕ್ಕೂ ಇಲ್ಲಿ ಹಣ ಇಲ್ಲ, ಸರಿಯಾಗಿ ನೌಕರಗಳಿಗೆ ಸಂಬಳ ಕೊಡೋಕ್ಕಾಗ್ತಾಯಿಲ್ಲ. ಎಲ್ಲ ಸಮಸ್ಯೆಗಳ ಆಗರ ದೊಡ್ಡದಾಗಿ ಬೆಳೀತಾ ಇದೆ. ಹಂಗಾಗಿ ಇದರಲ್ಲೇನಿಲ್ಲ, ಜನ ಮುಂದಿನ ದಿನಗಳಲ್ಲಿ ಸರಿಯಾದ ರೀತಿ ಉತ್ತರ ಕೊಡ್ತಾರೆ.
ಎಲ್ಲೋ ಒಂದು ಕಡೆ ದಿನೇ ದಿನ ಪ- ಪದಾರ್ಥ ಇರ್ಬೋದು, ಬಸ್ ಇರ್ಬೋದು, ಎಲ್ಲ ಥರ ದರಗಳು ಏರ್ ಏರ್ತವೆ. ಸೊ ಇದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಈಗ ನಮ್ಮ ಮುಖಂಡರು ಎಲ್ಲ ಲೀಡ್ರುಗಳು ಹೇಳಿದ್ರಲ್ಲ, ಯಾರೋ ಬೆವರು ಸುರಿಸಿ ಅವ್ರ ಮನೆ ದುಡ್ಡನ್ನು ಯಾರೂ ತಂದು ಹಾಕಿ ಕೊಡ್ತಾ ಇಲ್ಲ. ಜನಗಳ ದುಡ್ಡು ಬೆವರು ಸುರಿಸಿ ಏನು ಖಜಾನೆ ತುಂಬಿತ್ತಲ್ಲ ಅದನ್ನು ಇವರು ಬರಿದು ಮಾಡೋಂಥ ಕೆಲಸ ಮಾಡ್ತಾವ್ರೆ. ಅದು ಬಿಟ್ಟು ಬೇರೆ ಏನೂ ಇಲ್ಲ. ದಿನ ಮುಂದಿನ ದಿನಗಳಲ್ಲಿ ಈ ಥರ ಬ ಜನಗಳ ಮೇಲೆ ಬರೆನೇ ಹಾಕಬೇಕು. ಸಾಲ ಮಾಡಿದ್ರೆ ಸಾಲ ತೀರ್ಸೋದು ಯಾರು? ಜನಗಳೇ ತಾನೆ. ಹಂಗಾಗಿ ಜನಗಳ ಮೇಲೆ ಹೆಚ್ಚಿನ ರೀತಿ ಟ್ಯಾಕ್ಸ್ ಹಾಕ್ತವ್ರೆ. ದಿನ ಜನಕ್ಕೆ ಅದು ಅರಿವಾಗ್ತಾ ಇದೆ. ಅವರು ಬದುಕು ದುಸ್ತರ ಆದಾಗ ಅವ್ರಿಗೆ ಸರಿಯಾದ ಪಾಠ ಕಲಿಸ್ಬೇಕು.
Thank you.
ಆ, ಅವ್ರ ಬಗ್ಗೆ ಹೆಚ್ಚಿನಾಗಿ ನಾವು ನಾವು ಏನೋ ಹೇಳ್ಬೇಕಾಗಿಲ್ಲ, ಯಾಕಂದ್ರೆ ರಾಜ್ಯದ ಜನತೆಗೆ ಗೊತ್ತು. ಅವರು ಕೊಟ್ಟಿರುವಂತ ಕೊಡುಗೆ ಜನಕ್ಕೆ ಆ, ಜೀವನ ಪರ್ಯಂತ ಅವ್ರಿಗೆ ಉಪಯೋಗ ಆಗೋಂಥ ಕೆಲಸಗಳನ್ನೇ ಮಾಡಿದ್ದಾರೆ ಅವರು ಮುಖ್ಯಮಂತ್ರಿ ಆಗಿರುವ ಕಾಲದಲ್ಲಿ. ಆ, ಇವತ್ತು ನಾವು ಕಮ್ಮಿ ಸಂಖ್ಯೆಯಲ್ಲೇ ಗೆದ್ದಿರ್ಬೋದು, ಎಮ್ ಎಲ್ ಎ ಆಗಿರ್ಬೋದು, ಎಂ ಪಿ ಆಗಿರ್ಬೋದು, ಕಮ್ಮಿ ಸಂಖ್ಯೆಯಲ್ಲೇ ಗೆದ್ದಿರ್ಬೋದು. ಆದ್ರೂ ಕೂಡ ಅಧಿಕಾರ ಇಲ್ಲ ಅಂದ್ರೂ ಕೂಡ ಪಕ್ಷದ ಸಂಘಟನೆಗಳಲ್ಲಿ ನಮ್ಮ ಪಕ್ಷದ ಮಾಜಿ ಶಾಸಕರುಗಳು ಏನಿದ್ದಾರೆ ಹಾಗೂ ಮಾಜಿ ಸಚಿವರುಗಳು ಏನಿದ್ದಾರೆ ಅವರೆಲ್ಲರೂ ಕೂಡ ಓಡಾಡ್ತಿದ್ದಾರೆ, ಆ, ಸಂಘಟನೆಯನ್ನು ಮಾಡ್ತಿದ್ದಾರೆ. ಇವಾಗ ಬರುವಂತ ಚುನಾವಣೆ ಜಲ ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಆಗಿರ್ಬೋದು, ಆ, ಎರಡರಲ್ಲೂ ಕೂಡ ನಮ್ಮ ಅತಿ ಹೆಚ್ಚು ಸಂಖ್ಯೆಯಲ್ಲಿ ನಾವು ಗೆಲ್ತೀವಿ ಅನ್ನೋ ವಿಶ್ವಾಸ ನಮಗಿದೆ. ಯಾಕಂದ್ರೆ ಸಂಘಟನೆ ಕೂಡ ಅದೇ ರೀತಿಯಲ್ಲಿ ನಡೀತಾ ಇದೆ. ಆ, ಇವಾಗ ಎಲ್ಲಾ ಕಡೆ ನೋಡೋದಾದ್ರೆ ಗ್ಯಾರಂಟಿ ಯೋಜನೆ ಏನಿದೆ, ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅಂದಾಗೆ ಜನ ದುಡ್ಡು ತಗೊಂಡು ಜನಕ್ಕೇನೆ ಅವರು ಗ್ಯಾರಂಟಿ ಯೋಜನೆಯನ್ನ ಕೊಡ್ತಿದ್ದಾರೆ ಅವರು.
ಅಂದ್ರೆ ಈಗ
ಅದರಿಂದ ಯಾವುದು ಉಪಯೋಗ ಆಗ್ತಾ ಇಲ್ಲ ಇಲ್ಲಿವರೆಗೂ. ಇನ್ನು ಮುಂದಿನ ದಿನಗಳಲ್ಲಿ ಜನ ಜನಕ್ಕೆ ಅದ್ ಅರಿವಾಗಿ ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಕುಮಾರಸ್ವಾಮಿ ಅವರನ್ನ ಮುಖ್ಯಮಂತ್ರಿ ಮಾಡ್ತಾರೆ ಅನ್ನೋ ನಂಬಿಕೆ ನಮಗಿದೆ.
ಎಲ್ಲೋ ಒಂದು ಕಡೆ ಕೋಟೆ ಭಾಗದಲ್ಲಿ
ತಾಲೂಕಿನಾದ್ಯಂತ ಈಗ ನಮ್ಮ ಹರೀಶ್ ಅಣ್ಣ ಅವರು ಶಾಸಕರಾದ್ಮೇಲೆ ಅವರು ಶಕ್ತಿ ಮೀರಿ ಕೆಲಸ ಮಾಡ್ತಿದ್ದಾರೆ. ಇವಾಗ ಅವ್ರದ್ದು ಸರ್ಕಾರ ಇಲ್ಲದೆ ಹೋದ್ರೂ ಕೂಡ
ಕೋಟೆ.
ಹ್ಞೂ
ಎಲ್ಲರ ಜೊತೆನೂ ಕೂಡ ಚೆನ್ನಾಗಿದ್ದಾರೆ. ಆ, ಕಾಂಗ್ರೆಸ್ ಶಾ ಇವರು ಮಿನಿಸ್ಟ್ರುಗಳಾಗಿರ್ಬೋದು, ಸಿ ಎಂ ಜೊತೆ ಆಗಿರ್ಬೋದು, ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನ ಮಾಡಬೇಕು ಅನ್ನೋ ರೀತಿಯಲ್ಲಿ ಅವರು ಚೆನ್ನಾಗಿ ಅವರು ಹೊಂದ್ಕೊಂಡು ಅವ್ರನ್ನ ಬೇಡಿಕೆಯನ್ನ ಇಟ್ಟಿರೋದನ್ನ ಇನ್ನೂ ಕೂಡ ನೆರವೇರಿಸಿಲ್ಲ ಅವರು. ಯಾಕಂದ್ರೆ ತಾರತಮ್ಯ ಮಾಡ್ತಿದ್ದಾರೆ ಅವರು, ಜೆ ಡಿ ಎಸ್ ಪಕ್ಷ ಮತ್ತೆ ಕಾಂಗ್ರೆಸ್ ಪಕ್ಷದವರು. ಆ, ಮತ್ತೆ ಇನ್ನೂ ಹೆಚ್ಚಿನಾಗಿ ಹೇಳ್ಬೇಕು ಅಂತ ಅಂದ್ರೆ ಅವರು ಶಕ್ತಿ ಮೀರಿ ಇವತ್ತು ಕೆಲಸಗಳನ್ನ ಮಾಡ್ತಿದ್ದಾರೆ. ಬಟ್ ಆದ್ರೂ ಕೂಡ ಇವರು ಸಿ ಎಂ ಆದವರು ಪಕ್ಷಾತೀತವಾಗಿ ಅವರು ಅನುದಾನವನ್ನು ಕೊಡಬೇಕು, ಬಟ್ ಅವರು ಮಾಡ್ತಾ ಇಲ್ಲ. ಇವತ್ತು ನಮ್ಮ ಶಾಸಕರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಆದ್ರೆ ಮುಂದಿನ ದಿನಗಳಲ್ಲಿ ಅವ್ರನ್ನ ಕೇಳ್ಕೊಂತೀನಿ, ದಯವಿಟ್ಟು ಪಕ್ಷಾತೀತವಾಗಿ ನೀವು ಎಲ್ಲರಿಗೂ ಕೂಡ ಒಂದೇ ರೀತಿಯಲ್ಲಿ ನೋಡಿ ತಾಲೂಕಿನಿಗೆ ತಾಲೂಕಿಗೆ ಅತಿ ಹೆಚ್ಚು ಹೆಚ್ಚು ಅನುದಾನವನ್ನ ಕೊಡಬೇಕು ಅಂತ ಕೇಳ್ಕೊಂತೀನಿ.
Thank you thank you.
Thank you.